ನಮಸ್ಕಾರ. SSLC ಪರೀಕ್ಷೆ 1 2025 ಪರೀಕ್ಷೆ ಬರೆದು ಫಲಿತಾಂಶ ಪಡೆದಿರುವಂತಹ ವಿದ್ಯಾರ್ಥಿಗಳು ತಮ್ಮ ಒಂದು ಅಂಕಗಳು ಇನ್ನೂ ಹೆಚ್ಚಿಗೆ ಬರಬೇಕು ಅಥವಾ ಯಾವುದಾದ್ರೂ ಒಂದು ವಿಷಯದಲ್ಲಿ ಅಂಕಗಳು ಬರಬೇಕಾಗಿತ್ತು, ನಮ್ಮ ಉತ್ತರ ಪತ್ರಿಕೆಗಳನ್ನ ನೋಡಿಕೊಳ್ಬೇಕು ಅಂತ ಹೇಳಿ ಅಂದ್ಕೊಳ್ತಾ ಇರುವಂತಹ ವಿದ್ಯಾರ್ಥಿಗಳ ಒಂದು ಉತ್ತರ ಪತ್ರಿಕೆಗಳನ್ನ ಹೇಗೆ ಪಡೆದುಕೊಳ್ಬೇಕು, ಅಂದ್ರೆ ಸ್ಕ್ಯಾನ್ ಪ್ರತಿಯನ್ನ ಹೇಗೆ ಪಡೆದುಕೊಳ್ಬೇಕು, ಮರು ಎಣಿಕೆಗಾಗಿ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಮರು ಮೌಲ್ಯಮಾಪನಕ್ಕೆ ಹೇಗೆ ಅರ್ಜಿ ಸಲ್ಲಿಸಬೇಕು ಮತ್ತು ಇವುಗಳಿಗೆ ಯಾವ ಒಂದು ದಿನಾಂಕದ ಒಳಗಾಗಿ ಅರ್ಜಿಯನ್ನ ಸಲ್ಲಿಸಬೇಕು ಅನ್ನೋ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನು ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಒಂದು ಅರ್ಜಿ ಸಲ್ಲಿಸುವುದಕ್ಕಾಗಿ ಮತ್ತು ಇದಕ್ಕೆ ಸಂಬಂಧಿಸಿರುವಂತಹ ಡಿಟೇಲ್ ಆಗಿರುವಂತಹ ಮಾಹಿತಿಯನ್ನು ಪಡೆದುಕೊಳ್ಳುವುದಕ್ಕಾಗಿ ಈ ಒಂದು ವೆಬ್ಸೈಟ್ಗೆ ಬರಬೇಕಾಗಿರುವಂತದ್ದು KSEAB Karnataka government in ಅನ್ನೋ ಒಂದು ವೆಬ್ಸೈಟ್ಗೆ ಬರಬೇಕಾಗಿರುವಂತದ್ದಾಗಿದೆ. ಈ ಒಂದು ವೆಬ್ಸೈಟ್ಗೆ ಭೇಟಿ ಕೊಟ್ಟಾದ ನಂತರ ಇಲ್ಲಿ ನೀವು ಗಮನಿಸಬಹುದು, ಲೇಟೆಸ್ಟ್ ನ್ಯೂಸ್ ಅಂತ ಹೇಳಿ ಇರುವಂತದ್ದಾಗಿದೆ. ಈ ಒಂದು ಲೇಟೆಸ್ಟ್ ನ್ಯೂಸ್ ನಲ್ಲಿ ರೀಡ್ ಮೋರ್ ಅಂತ ಹೇಳಿ ಇರುವಂತದ್ದಾಗಿದೆ. ಇಲ್ಲಿ ಡಿಟೇಲ್ ಆಗಿ ನೀವು ನೋಡ್ಕೊಳ್ಳುವುದಕ್ಕಾಗಿ ಇಲ್ಲಿ ರೀಡ್ ಮೋರ್ ಅಂತ ಹೇಳಿ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಲೇಟೆಸ್ಟ್ ಆಗಿರುವಂತಹ ಅಂಶಗಳೆಲ್ಲ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರುವಂತದ್ದಾಗಿದೆ. ನಿಮ್ಗೆ ಯಾವ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಡಿಟೇಲ್ ಆಗಿ ನೋಡ್ಕೊಳ್ಬೇಕು ಅದನ್ನ ಇಲ್ಲಿ ಪಡ್ಕೊಳ್ಬಹುದು. ಮೊಬೈಲ್ ಮೂಲಕನೂ ಸಹ ಸ್ಕ್ಯಾನ್ ಕಾಪಿಗೆ ಅರ್ಜಿ ಸಲ್ಲಿಸಬಹುದಾಗಿರುವಂತದ್ದು. ಇನ್ನು ಆನ್ಲೈನ್ ಕಂಪ್ಯೂಟರ್ ಆಗಿರ್ಲಿ, ಲ್ಯಾಪ್ಟಾಪ್ ಆಗಿರ್ಲಿ ಮೂಲಕನೂ ಸಹ ಅರ್ಜಿಯನ್ನ ಸಲ್ಲಿಸಬಹುದಾಗಿರುವಂತದ್ದಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ನಮ್ಮ ಒಂದು ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ ಮೂಲಕ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬಹುದು ಅಂತ ಹೇಳಿ ನೋಡಿದಾಗ, click here to apply, download photo copy, retotalling, revaluation of SSLC 25 exam 1 answer scripts ಅಂತ ಹೇಳಿ ಕೊಟ್ಟಿರುವಂತದ್ದಾಗಿದೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಯಾವ ರೀತಿಯಾಗಿ ಓಪನ್ ಆಗುತ್ತೆ ಅಂತ ಹೇಳಿದಾಗ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ ನಂತರ ಇಲ್ಲಿ ಈ ರೀತಿಯಾಗಿ ಬರುವಂತದ್ದು ಆಗಿದೆ. ಈ ರೀತಿಯಾಗಿ ಓಪನ್ SLC 2025 examination 1 ಅಂತ ಹೇಳಿರುವಂತದ್ದಾಗಿದೆ. ಇದಕ್ಕೆ ಸಂಬಂಧಿಸಿದಂತಹ circular regarding online application for photo copy, retotalling, revaluation for 2025 SSLC examination 1 for any queries, ಇಲ್ಲಿ ಸರ್ಕ್ಯುಲರ್ ಇರುವಂತದನ್ನ ನೀವು ಗಮನಿಸಬಹುದು. ಈ ಸರ್ಕ್ಯುಲರ್ ನಲ್ಲಿ ಡಿಟೇಲ್ ಆಗಿರುವಂತಹ ಮಾಹಿತಿ ಇರುವಂತದ್ದಾಗಿದೆ. ಇದನ್ನ ಡೌನ್ಲೋಡ್ ಮಾಡಿಕೊಂಡಾಗ ಈ ರೀತಿಯಾಗಿರುವಂತಹ ಸುತ್ತೋಲೆ ಇರುವಂತದ್ದಾಗಿದೆ. ಮಾರ್ಚ್ ಅಥವಾ ಏಪ್ರಿಲ್ 2025ರ ಮಾಯಲ್ಲಿ ನಡೆದ SSLC ಪರೀಕ್ಷೆ ಒಂದರ ಫಲಿತಾಂಶ ಪ್ರಕಟಣೆ ಹಾಗೂ ಫಲಿತಾಂಶ ಪಟ್ಟಿ ಪರಿಶೀಲನೆ, ಇಲ್ಲೆಲ್ಲ ಅಂಶಗಳಿರುವಂತದ್ದಾಗಿದೆ. ಇಲ್ಲಿ ನೋಡಿ, ಉತ್ತರ ಪತ್ರಿಕೆಗಳ ಸ್ಕ್ಯಾನ್ ಪ್ರತಿಯನ್ನು ಪಡೆಯಲು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ದಿನಾಂಕ ಕೊಟ್ಟಿರುವಂತದ್ದಾಗಿದೆ. ಯಾವಾಗ ಅಂತ ಹೇಳಿದಾಗ 2/5/2025ರಿಂದ 7/5/2025ರವರೆಗೆ ಸ್ಕ್ಯಾನ್ ಪ್ರತಿ ಪಡೆಯಲು ನಿಗದಿಪಡಿಸಿರುವಂತಹ ದಿನಾಂಕ ಆಗಿರುವಂತದ್ದು. ಅಂದ್ರೆ ಕೊನೆಯ ದಿನಾಂಕ ಇದೇ ತಿಂಗಳ 7ನೇ ತಾರೀಕು ಇರುವಂತದ್ದಾಗಿದೆ. ಇನ್ನು debit card, credit card, online banking ಸೌಲಭ್ಯ ಇಲ್ಲದವರು ಆನ್ಲೈನ್ ಅಲ್ಲಿ ಉತ್ತರ ಪತ್ರಿಕೆಗಳ ಸ್ಕ್ಯಾನ್ ಪ್ರತಿಯನ್ನು ಪಡೆಯಲು ಅರ್ಜಿ ಸಲ್ಲಿಸಿದ ನಂತರ ಆಫ್ಲೈನ್ ಚಲನ್ ಡೌನ್ಲೋಡ್ ಮಾಡಿಕೊಂಡು ಶುಲ್ಕವನ್ನು B1 K1 ಬ್ಯಾಂಕಿಗೆ ಪಾವತಿಸಲು ನಿಗದಿಪಡಿಸಿರುವಂತಹ ದಿನಾಂಕ, ಕೊನೆಯ ದಿನಾಂಕ ಶುಲ್ಕ ಪಾವತಿಸುವುದಕ್ಕಾಗಿ ಆನ್ಲೈನ್ ಬಿಟ್ಟು ಇಲ್ಲಿ ಹೊರಗಡೆ ಪಾವತಿಸುವುದಕ್ಕಾಗಿರುವಂತಹ ಕೊನೆಯ ದಿನಾಂಕ 8/5/2025 ಆಗಿರುವಂತದ್ದು.
ಉತ್ತರ ಪತ್ರಿಕೆಗಳ ಮರು ಎಣಿಕೆ ಮತ್ತು ಮರುಮೌಲ್ಯಮಾಪನಕ್ಕೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ದಿನಾಂಕ. ಮೊದಲು ಅರ್ಜಿ ಸಲ್ಲಿಸುವ ಏನ್ ಮಾಡ್ಬೇಕಂದಾಗ ಮೊದಲು ಸ್ಕ್ಯಾನ್ ಪ್ರತಿಯನ್ನು ತರಿಸ್ಕೊಳ್ಬೇಕಾಗಿರುವಂತದ್ದು. ಸ್ಕ್ಯಾನ್ ಪ್ರತಿಯನ್ನು ತರಿಸಿಕೊಂಡಾದ ನಂತರ ಮರು ಎಣಿಕೆ ಅಥವಾ ಮರುಮೌಲ್ಯಮಾಪನಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿರುವಂತದ್ದು. ಯಾವ ದಿನಾಂಕದಿಂದ ಪ್ರಾರಂಭ ಆಗುತ್ತೆ ಅಂತಂದಾಗ 4/5/2025ರಿಂದ ಪ್ರಾರಂಭವಾಗಿ 11/5/2025ರವರೆಗೆ ಇರುವಂತದ್ದಾಗಿದೆ. ಇದಕ್ಕಾಗಿ ಒಂದು ಆಫ್ಲೈನ್ ಮೂಲಕ ಚಲನನ್ನ ಡೌನ್ಲೋಡ್ ಮಾಡಿಕೊಂಡು ಶುಲ್ಕ ಪಾವತಿಸುವುದಕ್ಕೆ ಕೊನೆಯ ದಿನಾಂಕ 12/5/2025 ಆಗಿರುವಂತದ್ದು ಆಗಿದೆ. ಈ ರೀತಿಯಾಗಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗಿರುವಂತದ್ದಾಗಿದೆ. ಇದಕ್ಕೆ ಸಂಬಂಧಿಸಿರುವಂತಹ ಒಂದು ಶುಲ್ಕದ ವಿವರ ಯಾವ ರೀತಿಯಾಗಿದೆ ಅಂತ ಹೇಳಂದಾಗ, ಸ್ಕ್ಯಾನ್ ಪ್ರತಿ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಸ್ಕ್ಯಾನ್ ಪ್ರತಿ ತರಿಸ್ಕೊಳ್ಬೇಕಂದಾಗ 400 ಪ್ಲಸ್ 10 ರೂಪಾಯಿ ಸೇವಾ ಶುಲ್ಕ ಸೇರಿ 410 ರೂಪಾಯಿ ಇರುವಂತದ್ದು ಆಗಿದೆ. ಇನ್ನು ಮರು ಮೌಲ್ಯಮಾಪನಕ್ಕೆ ಒಂದು ವಿಷಯಕ್ಕೆ ಇರುವಂತದ್ದು 810 ರೂಪಾಯಿ, 800 ಪ್ಲಸ್ 10 ರೂಪಾಯಿ ಸೇವಾ ಶುಲ್ಕ ಇರುವಂತದ್ದಾಗಿದೆ. ಇನ್ನು ಆಫ್ಲೈನ್ ಚಲನ್ ಮೂಲಕ ಆಫ್ಲೈನ್ ಮೂಲಕ ಶುಲ್ಕವನ್ನು ಪಾವತಿಸುವಂತಹ ಸಂದರ್ಭದಲ್ಲಿ 400 ಪ್ಲಸ್ 20 ರೂಪಾಯಿ ಸ್ಕ್ಯಾನ್ ಕಾಪಿಗೆ ಇರುವಂತದ್ದು. ಮರು ಮೌಲ್ಯಮಾಪನಕ್ಕೆ 800 ಪ್ಲಸ್ 20 ರೂಪಾಯಿ ಸೇವಾ ಶುಲ್ಕ ಇರುವಂತದ್ದಾಗಿದೆ. ಚಲನ್ ಮೂಲಕ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ನಲ್ಲಿ ಪಾವತಿಸಿದಲ್ಲಿ ಶುಲ್ಕ ಎಷ್ಟಿರುವುದು ಅಂದಾಗ 10 ರೂಪಾಯಿ ಇಲ್ಲಿ ಪ್ಲಸ್ ಇರುವಂತದ್ದಾಗಿದೆ. ಆನ್ಲೈನ್ ಮೂಲಕ ಪಾವತಿಸಿದಾಗ 410 ರೂಪಾಯಿ ಶುಲ್ಕ ಸೇರಿ ಆಗುವಂತದ್ದಾಗಿರ್ತದೆ ಸ್ಕ್ಯಾನ್ ಪ್ರತಿಗೆ. ಆಫ್ಲೈನ್ ಮೂಲಕ ಸಲ್ಲಿಸಿದಲ್ಲಿ 20 ರೂಪಾಯಿ ಪ್ಲಸ್ ಸೇರಿ 420 ರೂಪಾಯಿ ಆಗುವಂತದ್ದು ಒಂದು ವಿಷಯಕ್ಕೆ. ಇನ್ನು ಮರುಮೌಲ್ಯಮಾಪನಕ್ಕೆ ಒಂದು ವಿಷಯಕ್ಕೆ 800 ಪ್ಲಸ್ 10 ರೂಪಾಯಿ, 800 ಪ್ಲಸ್ 20 ರೂಪಾಯಿ ಆಗುವಂತದ್ದು ಆಗಿರುವಂತದ್ದು. ಹೀಗೆ ಈ ಒಂದು ಶುಲ್ಕದ ವಿವರ ಇರುವಂತದ್ದಾಗಿದೆ. ಸ್ಕ್ಯಾನ್ ಪ್ರತಿಗಾಗಿ ಅರ್ಜಿ ಸಲ್ಲಿಸಿದ ವಿದ್ಯಾರ್ಥಿಗಳು ಉತ್ತರ ಪತ್ರಿಕೆಗಳನ್ನು ಸ್ಕ್ಯಾನ್ ಮಾಡಿ ಮಂಡಳಿಯ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಲಾಗುವುದು. ಉತ್ತರ ಪತ್ರಿಕೆಯನ್ನು ಅಪ್ಲೋಡ್ ಮಾಡಿದ ಮಾಹಿತಿಯನ್ನು ವಿದ್ಯಾರ್ಥಿಗಳು ಅರ್ಜಿಯಲ್ಲಿ ನೀಡಿರುವ ಮೊಬೈಲ್ ಸಂಖ್ಯೆಗೆ ರವಾನಿಸಲಾಗುವುದು. ಸದರಿ ಮಾಹಿತಿ ಸ್ವೀಕೃತವಾದ ನಂತರ ವಿದ್ಯಾರ್ಥಿಗಳು ಉತ್ತರ ಪತ್ರಿಕೆಯ ಮಂಡಳಿಯ ಜಾಲತಾಣದಿಂದ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಮೆಸೇಜ್ ಬರುತ್ತೆ ಯಾವಾಗ ಒಂದು ಅಪ್ಲೋಡ್ ಮಾಡಲಾಗಿದೆ ಅಂತ ಹೇಳಿ. ಅಲ್ಲಿ ಮೆಸೇಜ್ ಬಂದಾದ ನಂತರ ಈ ಒಂದು ಉತ್ತರ ಪತ್ರಿಕೆಗಳನ್ನು ಡೌನ್ಲೋಡ್ ಮಾಡಿಕೊಳ್ಳುವುದಕ್ಕಾಗಿ ಇಲ್ಲಿ ಬಂದು ಡೌನ್ಲೋಡ್ ಮಾಡ್ಕೊಳ್ಬಹುದಾಗಿರುವಂತದ್ದು. ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬಹುದು ಅಂತ ಹೇಳಿ ನೋಡಿದಾಗ ಈ ಒಂದು ಲೇಟೆಸ್ಟ್ ನ್ಯೂಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ತೇವೆ. ಕ್ಲಿಕ್ ಮಾಡಿಕೊಂಡಾದ ನಂತರ ಇಲ್ಲಿ ಬರ್ತೇವೆ ನಾವು. Click here apply, download photo copy, retotalling, revaluation ಒಂದು ಅಂಶದ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಓಪನ್ ಆಗುವಂತದ್ದಾಗಿರ್ತದೆ. ಇಲ್ಲಿಯೂ ಸಹ ಈ ಒಂದು ಈವೆಂಟ್ಸ್ ಗಳಿಗೆ ಸಂಬಂಧಿಸಿದಂತೆ ಡೇಟ್ಸ್ ಗಳನ್ನು ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಈಗ ಆನ್ಲೈನ್ ಅಪ್ಲಿಕೇಶನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿಕೊಂಡಾದ ನಂತರ ಇಲ್ಲಿ ಇರುವಂತಹ ಅಂಶಗಳನ್ನು ನೀವು ಗಮನಿಸಬಹುದು. ಏನಿದೆ, ಅಪ್ಲಿಕೇಶನ್ ಫಾರ್ ಫೋಟೋ ಕಾಪಿ. ಮೊದಲು ಫೋಟೋ ಕಾಪಿಗಾಗಿ ಅಪ್ಲಿಕೇಶನ್ ಸಲ್ಲಿಸಬೇಕಾಗಿರುವಂತದ್ದು. Click here to download photo copy. Application ಸಲ್ಲಿಸಿ ಆದ ನಂತರ ಒಂದು ಡೌನ್ಲೋಡ್ ಮಾಡಿಕೊಳ್ಳುವುದಕ್ಕಾಗಿ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕಾಗಿರುತ್ತೆ. ಯಾವಾಗ SMS ಬಂದಿರುತ್ತೋ, ಮೆಸೇಜ್ ಬಂದಿರುತ್ತೆ, ಅವಾಗ ಕ್ಲಿಕ್ ಮಾಡ್ಕೊಳ್ಬೇಕಾಗಿರುತ್ತದೆ. Click here to know the status of application. Application status ಅನ್ನ ನೋಡಿಕೊಳ್ಳುವುದಕ್ಕಾಗಿ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕಾಗಿರುತ್ತೆ. ಅಪ್ಲಿಕೇಶನ್ ನ ಒಂದು ಫೋಟೋ ಕಾಪಿಗಾಗಿ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕಂತ ಹೇಳಿದಾಗ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಫಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡಾದ ನಂತರ ಇಲ್ಲಿ ಯಾವ ಒಂದು ಅಂಶ ಕೇಳುತ್ತೆ ಅಂತ ಹೇಳಿದಾಗ, enter the SSLC register number. ಇಲ್ಲಿ SSLC register number ಅನ್ನ ಎಂಟರ್ ಮಾಡುವುದಕ್ಕಾಗಿ ಕೇಳುವಂತದ್ದಾಗಿರ್ತದೆ. ಮೊದಲು ಇಲ್ಲಿ SLC register number ಅನ್ನ ಎಂಟರ್ ಮಾಡಬೇಕು. SLC register number ಅನ್ನ ಎಂಟರ್ ಮಾಡಿ ವ್ಯೂ ಅಂತ ಹೇಳಿ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಓಪನ್ ಆಗುವಂತದ್ದಾಗಿರ್ತದೆ. ಇಲ್ಲಿ 6 ವಿಷಯಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ವಿವರವಾಗಿರುವಂತಹ ಮಾಹಿತಿ ಇರುವಂತದ್ದಾಗಿರ್ತದೆ. ಯಾವ ಒಂದು ವಿಷಯದ ಒಂದು ಸ್ಕ್ಯಾನ್ ಕಾಪಿ ತರಿಸಬೇಕು ಅನ್ನುವಂತ ಅಂಶವನ್ನ ಇಲ್ಲಿ ಕ್ಲಿಕ್ ಮಾಡಿ ನಾವು ಎಸ್ ಅಂತ ಹೇಳಿ ಕ್ಲಿಕ್ ಮಾಡಿದಾಗ ಇಲ್ಲಿ ಫೀಸ್ ಬರುವಂತದ್ದಾಗಿರುತ್ತೆ. ಇಲ್ಲಿ ಉದಾಹರಣೆಯಾಗಿ ಒಂದು ಪೇಪರ್ಗೆ ಎಸ್ ಅಂತ ಹೇಳಿ ಕ್ಲಿಕ್ ಮಾಡಿದಾಗ ಇಲ್ಲಿ ಅಮೌಂಟ್ ಎಷ್ಟು ಬರುತ್ತೆ, 400 ರುಪೀಸ್ ಅಂತ ಹೇಳಿ ಬಂದಿರುವಂತದ್ದು ಆಗಿದೆ. ಇನ್ನು ನೆಕ್ಸ್ಟ್ ಇನ್ನೂ ಒಂದು ವಿಷಯ ಇದೆ ಅಂತ ಹೇಳಿದಾಗ, ಇನ್ನೂ ಒಂದು ವಿಷಯ, ಎಷ್ಟು ವಿಷಯ ಬೇಕಾದ್ರೂ ಇಲ್ಲಿ ತರಿಸ್ಕೊಳ್ಬೇಕಾಗಿರುವಂತದ್ದಾಗಿರ್ತದೆ. 6 ವಿಷಯಗಳಲ್ಲಿ ನಿಮ್ಗೆ ಯಾವ ಒಂದು ವಿಷಯಕ್ಕೆ ಸಂಬಂಧಿಸಿರುವಂತಹ ಫೋಟೋ ಕಾಪಿ ತರಿಸ್ಬೇಕು ಅದನ್ನ ಕ್ಲಿಕ್ ಮಾಡಬಹುದಾಗಿರುವಂತದ್ದು. ಹೀಗೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಫೀ ಎಷ್ಟು ಬರುತ್ತೆ ಟೋಟಲ್ ಆಗಿ ಅಂತ ಹೇಳಿರುವಂತದ್ದಾಗಿರ್ತದೆ. ಇದು ಆದ ನಂತರ ಇಲ್ಲಿ ಮೊಬೈಲ್ ನಂಬರ್ ಅನ್ನ ಎಂಟರ್ ಮಾಡಬೇಕಾಗಿರುವಂತದ್ದು, ಇಲ್ಲಿ ಇಮೇಲ್ ಐಡಿಯನ್ನ ಎಂಟರ್ ಮಾಡಬೇಕಾಗಿರುವಂತದ್ದು, ಇಮೇಲ್ ಐಡಿ ಆಪ್ಷನ್ ಆಗಿರುವಂತದ್ದು. ಇದು ಆದ ನಂತರ ಇಲ್ಲಿ ಅಡ್ರೆಸ್ ಅನ್ನ ಎಂಟರ್ ಮಾಡಬೇಕಾಗಿರುವಂತದ್ದು, ತಾಲೂಕು, ಪಿನ್ ಕೋಡ್, ಈ ವಿವರವನ್ನು ಎಂಟರ್ ಮಾಡಿದ ನಂತರ ಜನರೇಟ್ OTP ಅಂತ ಹೇಳಿದೆ. ಈ ಜನರೇಟ್ OTP ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಇಲ್ಲಿ ಹಾಕಿರುವಂತ ಮೊಬೈಲ್ ನಂಬರ್ಗೆ ಒಂದು OTP ಬರುವಂತದ್ದಾಗಿರುತ್ತೆ. ಆ OTP ಅನ್ನ ಎಂಟರ್ ಮಾಡಿ ನೆಕ್ಸ್ಟ್ ಅಂತ ಹೇಳಿ ಕಂಟಿನ್ಯೂ ಮಾಡ್ಕೊಳ್ಬೇಕಾಗಿರುವಂತದ್ದು. ಅಲ್ಲಿ ಫೀ ಅನ್ನ ತುಂಬುವುದಕ್ಕೆ ಸಂಬಂಧಿಸಿದಂತೆ ಕೇಳುವಂತದ್ದಾಗಿರ್ತದೆ. ಫೀ ತುಂಬಿ ಆದ ನಂತರ ಅಪ್ಲಿಕೇಶನ್ ಸಕ್ಸಸ್ಫುಲಿ ಸಬ್ಮಿಟ್ ಆಗುವಂತದ್ದಾಗಿರ್ತದೆ. ಹೀಗೆ ಸಬ್ಮಿಟ್ ಆದ ನಂತರ ನೆಕ್ಸ್ಟ್ ವೇಟ್ ಮಾಡಬೇಕಾಗಿರುವಂತದ್ದು. ಅದು ಆದ ನಂತರ ನಿಮ್ಮ ಒಂದು ಮೊಬೈಲ್ಗೆ SMS ಬರುತ್ತೆ. ಮೆಸೇಜ್ ಬಂದಾದ ನಂತರ ಮತ್ತೆ ಇಲ್ಲಿ ಬಂದು ಡೌನ್ಲೋಡ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಡೌನ್ಲೋಡ್ ಮಾಡಿ ಚೆಕ್ ಮಾಡಿಕೊಂಡು ಒಂದ್ ವೇಳೆ ರೀಕೌಂಟಿಂಗ್ ಅಥವಾ ರಿವ್ಯಾಲ್ಯೂಯೇಷನ್ಗೆ ಅರ್ಜಿ ಸಲ್ಲಿಸಬೇಕಂದಾಗ ನೆಕ್ಸ್ಟ್ ಇದೇ ಒಂದು ಪ್ರೊಸೆಸ್ ಅನ್ನು ಅನುಸರಿಸಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗಿರುವಂತದ್ದಾಗಿರ್ತದೆ. ಈ ರೀತಿಯಾಗಿ ಒಂದು ಸ್ಕ್ಯಾನ್ ಕಾಪಿ ಪಡೆಯುವುದು ಮತ್ತು ಕೊನೆ ದಿನಾಂಕಕ್ಕೆ ಸಂಬಂಧಿಸಿದಂತೆ ಇಲ್ಲಿ ನಾವು ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.